Hi hello friends, welcome back to my YouTube channel. Friends, ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ ಬಾನಂಗಳ ಚಾಪ್ಟರ್ದು ಫಸ್ಟ್ ಪಾರ್ಟ್ 1 ನೋಡಿದ್ವಿ. ಸೋಲಾರ್ ಸಿಸ್ಟಮ್ಗೆ ಸಂಬಂಧಪಟ್ಟಂತೆ ಗ್ರಹಗಳಾಗಿರ್ಬೋದು, ಉಪಗ್ರಹಗಳಾಗಿರ್ಬೋದು ಮತ್ತು ಸೂರ್ಯನ ಬಗ್ಗೆ ನಾವು ನೋಡ್ತಾ ಹೋಗಿದ್ವಿ ಸ್ನೇಹಿತರೆ. ಸೊ ಎರಡನೇ ಪಾರ್ಟ್ ಅಂತ ಹೇಳಿದ್ರೆ ಅದು ಬಂದು ಉಲ್ಕೆಗಳು ಅಂತಕ್ಕಂಥದ್ದು ಏನಿದೆಯೋ, ಕ್ಷುದ್ರಗ್ರಹಗಳು, ಉಲ್ಕೆಗಳು, ಧೂಮಕೇತುಗಳು, ಇದ್ರ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಫಸ್ಟ್ ಪಾರ್ಟ್ 1 ಯಾರು ನೋಡಿದ್ರೆ ಅವ್ರು ನೋಡಿಕೊಂಡು ಆ್ಯಂಡ್ ನೆಕ್ಸ್ಟ್ ಮುಂದುವರೆದ ಭಾಗ ಇದನ್ನು ನೋಡಿದ್ರೆ ಅರ್ಥ ಆಗ್ತಕ್ಕಂಥ ಒಂದು ಚಾಪ್ಟರ್ ಆಗಿರುತ್ತೆ ಸ್ನೇಹಿತರೆ. ಓಕೆ, ಇದು ಬಂದು 5th standard EVS chapter. So ನೋಡ್ತಾ ಹೋದರೆ ಇಲ್ಲಿ ತನಕ ನೋಡಿದ್ವಿ ಗ್ರಹಗಳು, ಉಪಗ್ರಹಗಳು ಮತ್ತು ಸೂರ್ಯನ ಬಗ್ಗೆ ನೋಡ್ತಾ ಹೋದ್ವಿ. ಸೊ ಈಗ ನೆಕ್ಸ್ಟು ಉಲ್ಕೆಗಳು. ಸೊ ಸ್ನೇಹಿತರೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡರೂ ಸಹ ಕೊಟ್ಟಿದ್ದೀನಿ ನಾನು. ಕನ್ನಡ ಬೇಕಾದರೂ ಕನ್ನಡ ನೋಡ್ಕೊಳ್ಳಿ, ಇಂಗ್ಲೀಷ್ ಬೇಕಂತಂದ್ರೂ ಇಂಗ್ಲೀಷನ್ನು ನೋಡ್ಕೊಳ್ಳಿ. ಸೊ ಇಬ್ಬರಿಗೂ ಸಹ ಯೂಸ್ ಆಗ್ತಕ್ಕಂಥದ್ದು. ಸೊ ಕನ್ನಡ ವರ್ಷನ್ ಬೇಡ ಅಂದರೆ ನೀವು ಕನ್ನಡ ವರ್ಷನ್ ಸ್ವಲ್ಪ ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಂಡು ನೀವು ನೋಡ್ಕೊಳ್ಬಹುದು. ಸೊ ಇಂಗ್ಲೀಷ್ ವರ್ಷನ್ ಬೇಡ ಅಂದರೂ ಇಂಗ್ಲೀಷ್ನ ಸಹ ಸ್ಕಿಪ್ ಮಾಡಿಕೊಂಡು ಕನ್ನಡನ ನೋಡ್ಕೊಳ್ಬಹುದು ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ಎರಡೂ ಸಹ ಯೂಸ್ ಆಗ್ತಕ್ಕಂಥದ್ದು, ಅಂದರೆ ಇಂಗ್ಲೀಷ್ ಮೀಡಿಯಮ್ವರೆಗೂ ಸಹ ಕನ್ನಡ ಮೀಡಿಯಮ್ವರೆಗೂ ಇಬ್ಬರಿಗೂ ಸಹ ಯೂಸ್ ಆಗ್ತಕ್ಕಂಥದ್ದಾಗಿರೋದ್ರಿಂದ ಸೊ ಎರಡೂ ಸಹ ನಾನು ಕೊಟ್ಟಿದ್ದೀನಿ ಇಲ್ಲಿ. ಸೊ ಬೇಡ ಅನ್ವಾಂಟೆಡ್ ಅಂದವರು ಸ್ಕಿಪ್ ಮಾಡ್ತಾ ಹೋಗಿ. ಓಕೆ, ಸೊ ನೋಡ್ತಾ ಹೋದ್ರೆ ಸ್ನೇಹಿತರೆ, ಇಲ್ಲಿ ಉಲ್ಕೆಗಳು. ಉಲ್ಕೆಗಳಂತ ಅಂದ್ರೇನು? ಆಕಾಶದಿಂದ ಭೂಮಿಯ ವಾಯುಗೋಳವನ್ನು ಪ್ರವೇಶಿಸುವ ದ್ರವ್ಯದ ಚೂರುಗಳನ್ನು ನಾವು ಉಲ್ಕೆಗಳೆಂದು ಕರೆಯಲಾಗುತ್ತದೆ. ಸೊ ಉಲ್ಕೆ ಅಂತ ಹೇಳಿದಾಗ ನಿಮಗೆ ಒಂದು ಹೇಳ್ತೀನಿ ಸ್ನೇಹಿತರೆ, ಏನಂದರೆ ನೈಟು ರಾತ್ರಿ ಹೊತ್ತು ಏನಂತ ಹೇಳ್ತಾರೆ, ನಕ್ಷತ್ರ ಬೀಳ್ತು ನಕ್ಷತ್ರ ಬೀಳ್ತು ಅಂತ ಹೇಳ್ತಾರೆ, ಹೌದಲ್ವಾ? ಸೊ ಚುಕ್ಕಿ ಬೀಳ್ತು ಅಥವಾ ನಕ್ಷತ್ರ ಬೀಳ್ತು ಅಂತ ಹೇಳ್ತಾರೆ. ಅದು ನಕ್ಷತ್ರ ಅಲ್ಲ, ಈ ಒಂದು ಉಲ್ಕೆಗಳಂತ ಏನು ಹೇಳ್ತೀವೋ ಈ ಒಂದು ಉಲ್ಕೆಗಳು ಆಕಾಶದಿಂದ ಭೂಮಿಯ ವಾಯುಗೋಳವನ್ನು ಪ್ರವೇಶಿಸ್ತಕ್ಕಂಥ ಒಂದು ದ್ರವ್ಯದ ಚೂರುಗಳಾಗಿರುತ್ತೆ. ಸೊ ಅದನ್ನು ನಾವು ಉಲ್ಕೆಗಳಂತ ಕರಿತಾ ಹೋಗ್ತೀವಿ. ಇವು ವಾಯುಗೋಳವನ್ನು ಪ್ರವೇಶಿಸಿದಾಗ ಉರಿದು ಪ್ರಕಾಶಮಾನವಾದ ಬೆಳಕಿನ ಗೆರೆಗಳಂತೆ ರಾತ್ರಿ ಆಕಾಶದಲ್ಲಿ ಗೋಚರಿಸುತ್ತವೆ. ಆದ್ದರಿಂದ ಇವುಗಳನ್ನು ಬೀಳುವ ನಕ್ಷತ್ರಗಳು ಎಂದು ಕರೆಯಲಾಗುತ್ತದೆ. ಓಕೆ ಸ್ನೇಹಿತರೆ, ಸೊ ನಮಗೆ ಒಂದು ತುಂಬ ಜನ ಇದೊಂದು ಚಿಕ್ಕ ಮಕ್ಕಳಲ್ಲಿ ಇನ್ನೂ ಏನು ಗೊತ್ತಿರೋಲ್ಲ. ಸೊ ಅಂಥ ಟೈಮಲ್ಲಿ ನಮಗೆ ಎಷ್ಟೊಂದು ಸರಿ ಅನುಭವ ಆಗಿರ್ತಿತ್ತು. ನೈಟ್ ಏನಾಗ್ತದೆ, ನಕ್ಷತ್ರ ಬೀಳುತ್ತೆ ನಕ್ಷತ್ರ ಬೀಳುತ್ತೆ ಅಂತಕ್ಕಂಥದ್ದು ಒಂದು ಇಮ್ಯಾಜಿನೇಷನ್ ನಮ್ಮಲ್ಲಿ ಇರುತ್ತೆ ಸ್ನೇಹಿತರೆ. ಸೊ ಅದು ನಕ್ಷತ್ರ ಅಲ್ಲ, ಅದು ಅಂತ ಹೇಳಿದ್ರೆ ಉಲ್ಕೆಗಳು. ಉಲ್ಕೆಗಳಲ್ಲಿ ಏನೋ ಉಲ್ಕೆಗಳು ನೈಟ್ ಬೀಳ್ತಕ್ಕಂಥ ಚಾನ್ಸಸ್ ಇದೆ. ಸೊ ಅಂಥದ್ದನ್ನ ನಾವು ಬೀಳುವ ನಕ್ಷತ್ರಗಳು ಅಂತ ಕರಿತೀವಿ. ಅದು ಉಲ್ಕೆಗಳು ಏನಾಗಿರುತ್ತೆ, ದ್ರವ್ಯದ ಚೂರುಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದಾಗಿದ್ದು, ಸೊ ಅದೇನಾಗುತ್ತೆ, ಪ್ರವೇಶಿಸುವಾಗ ಉರಿದು ಪ್ರಕಾಶಮಾನವಾದ ಬೆಳಕಿನ ಗೆರೆಗಳಂತೆ ರಾತ್ರಿ ಆಕಾಶದಲ್ಲಿ ಗೋಚರಿಸುತ್ತವೆ. ಓಕೆ, ಸೊ ಹಾಗಾಗಿ ಅದು ಬಿದ್ದಂತೆ ನಮಗೆ ಗೋಚರ ಆಗ್ತಕ್ಕಂಥದ್ದು. ಸೊ ಇಲ್ಲಿ ಮೆಟರಾಯ್ಡ್ಸ್ ಅಂತ ಹೇಳ್ತೀವಿ. ಮೆಟರಾಯ್ಡ್ಸ್ ಅಂತಕ್ಕಂಥ small fragment of rocks and debris in space are called meteoroids. When they enter the earth atmosphere, they burn up in the atmosphere due to friction and a streak of light is produced. They are known as shooting stars ಅಂತಕ್ಕಂಥದ್ದು ಆಗುತ್ತೆ ಸ್ನೇಹಿತರೆ. ಸೊ ಅರ್ಥ ಆದಾಗೆ ನಿಮಗೆ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಶೂಟಿಂಗ್ ಸ್ಟಾರ್ಸ್ ಅಂತಾರೆ, ಬೀಳುವ ನಕ್ಷತ್ರಗಳು ಅಂತಾರೆ. ಸೊ ಆಲ್ಮೋಸ್ಟ್ ಅದು ರಾಕ್ಸ್, ಕಲ್ಲುಗಳು ಮತ್ತು ಡ್ಯಾಬ್ರಿಸ್ಸಿಂದ ಅದು ಮಾಡಲ್ಪಟ್ಟಿರ್ತಕ್ಕಂಥ ಒಂದು ಉಲ್ಕೆ ಅಂತ ಹೇಳ್ಬಹುದು. ಸೊ ಇದು ಬಂದು ಉಲ್ಕೆಗಳಾಯಿತು. ಸೊ ಉಲ್ಕೆಗಳ ನೋಡ್ತಾ ಹೋದಾಗೆ ಸ್ನೇಹಿತರೆ, ಇದು ತುಂಬ ಕಡೆ ಬಂದಿದೆ. ಎಲ್ಲಿ ಅಂತ ಹೇಳಿದ್ರೆ ಭೂಮಿಯ ಮೇಲೆ ಬಿದ್ದಂಥ ಒಂದು ಅನುಭವಗಳು ಎಲ್ಲಾಗುತ್ತೆ ಅಂತ ಹೇಳಿದ್ರೆ ನಮಗೆ ಆಲ್ಮೋಸ್ಟ್ ಇಂಡಿಯಾದಲ್ಲಿ ಅಷ್ಟು ನಮಗೆ ಗೊತ್ತಿಲ್ಲ. ಈ ಒಂದು ನಮೀಬಿಯಾ, ಮೆಕ್ಸಿಕೋ, ಆಸ್ಟ್ರೇಲಿಯಾ ಇದು ಈ ಒಂದು ಸೈಡ್ಗಳಲ್ಲಿ ಬಿದ್ದಿರ್ತಕ್ಕಂಥ ಒಂದು ಅವಶೇಷಗಳು ಸಹ ಸಿಕ್ಕಿದೆ. ಸೊ ಹಾಗಾಗಿ ಅದೊಂದು ದೊಡ್ಡ ಇದೇನೆ, ಏನು ಸಣ್ಣ ಪುಟ್ಟ ಅಂತಲ್ಲ, ದೊಡ್ಡದೇ. ಬಟ್ ಅದು ನಮಗೆ ಕಣ್ಣಿಗೆ ಮಾತ್ರ ಬಿದ್ದಂತೆ ಕಾಣಿಸುತ್ತೆ. ಬಿದ್ದಿರ್ತಕ್ಕಂಥ ಒಂದು ಸ್ಪೇಸ್ ಏನಿರುತ್ತೋ ಸೊ ಅಲ್ಲಿ ಅದರ ಒಂದು ಅನುಭವ ಚೆನ್ನಾಗಾಗಿರುತ್ತೆ. ಇಷ್ಟಂತೂ ತಿಳ್ಕೊಳ್ಳಿ. ಸೊ ಇದು ಉಲ್ಕೆಗಳಂತಕ್ಕಂಥದ್ದು ಬೀಳುವ ಒಂದು ನಕ್ಷತ್ರಗಳು. ಡೈರೆಕ್ಟಾಗಿ ನಕ್ಷತ್ರಗಳೇನಿದೆಯೋ ಅದು ಬೀಳ್ತಕ್ಕಂಥ ಚಾನ್ಸ್ ಇಲ್ಲ. ಉಲ್ಕೆಗಳನ್ನ ಬಿದ್ದಿದ್ದ ನಾವು ನಕ್ಷತ್ರ ಬೀಳ್ತು ಅಂತ ಅಂದ್ಕೊಳ್ತೀವಿ. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದು ಕ್ಷುದ್ರ ಗ್ರಹಗಳು. ಕ್ಷುದ್ರ ಮೀನ್ಸ್, ಕ್ಷುದ್ರ ಅಂತ ಅಂದ್ರೇ ಚಿಕ್ಕ ಅಂತ ಅರ್ಥ ಬರುತ್ತೆ. ಚಿಕ್ಕ ಅಂತ ಅರ್ಥ, ಕ್ಷುದ್ರ ಅಂದರೆ ಚಿಕ್ಕ ಅಂತ ಅರ್ಥ ಆಗುತ್ತೆ. ಸೊ ಈ ಒಂದು ಕ್ಷುದ್ರ ಗ್ರಹಗಳು ತುಂಬಾ ಇದ್ದಾವೆ. ಅನಿಯಮಿತ ಆಕಾರದ ಶಿಲೆಗಳಂತಹ ಆಕಾಶಕಾಯಗಳನ್ನ ಕ್ಷುದ್ರಗಳೆಂದು ಕರೆಯುತ್ತೇವೆ. ಇವು ಸೂರ್ಯನನ್ನು ಸುತ್ತುತ್ತಿದ್ದು ಮಂಗಳ ಮತ್ತು ಗುರುಗ್ರಹಗಳ ಕಕ್ಷೆಗಳ ನಡುವೆ ಕಂಡುಬರುತ್ತದೆ. Small rocky celestial bodies revolving around the sun are called asteroids. Most of them are located between the orbits of Mars and Jupiter. Mars ಮತ್ತು ಜುಪಿಟರ್ ಅಥವಾ ಗುರು ಮತ್ತು ಮಂಗಳ ಗ್ರಹದ ನಡುವೆ ಕಂಡುಬರ್ತಕ್ಕಂಥದ್ದಾಗಿರುತ್ತೆ. ನೋಡಿ, ತೋರಿಸ್ತೀನಿ. ಎಸ್, ಇಲ್ಲಿದೆ ನೋಡಿ, ಇದು ಗುರುಗ್ರಹ ಜುಪಿಟರು. ಆ್ಯಂಡ್ ನೆಕ್ಸ್ಟ್ ಇದು ಮಂಗಳ ಇದೆ. ಸೊ ಮಧ್ಯೆ ಇರ್ತಕ್ಕಂಥದ್ದು ಇದನ್ನು ನಾವು ಕ್ಷುದ್ರ ಗ್ರಹಗಳು ಇಲ್ಲಿ ಕಂಡು ಬರುತ್ತೆ. ಮಂಗಳ ಮತ್ತು ಗುರು ಒಂದು ಗ್ರಹಗಳ ನಡುವೆ ಕ್ಷುದ್ರ ಗ್ರಹಗಳು ಕಂಡು ಬರ್ತಕ್ಕಂಥದ್ದು ತುಂಬ ಸಾಕಷ್ಟಿವೆ. ಕ್ಷುದ್ರ ಗ್ರಹಗಳು ಲೆಕ್ಕಕ್ಕೆ ಇಲ್ಲದಷ್ಟಿದೆ ಇರ್ತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ. ಸೊ ಇನ್ನು ನಾವು ನೋಡೋದಾದರೆ ಇಲ್ಲಿ ಕ್ಷುದ್ರ ಗ್ರಹದಲ್ಲಿ ಕೇಳುವ ಹಾಗೆ ಸೀರೀಸ್ ಅಂತಕ್ಕಂಥದ್ದು ಬರುತ್ತೆ ಒಂದು. ಸೊ ಅದೇನಂತ ಹೇಳಿದ್ರೆ ಈ ಒಂದು ಕ್ಷುದ್ರ ಗ್ರಹಗಳ ಅತ್ಯಂತ ದೊಡ್ಡ ಕ್ಷುದ್ರ ಗ್ರಹ ಅಂತ ಹೇಳಿದ್ರೆ ಅದು ಸೀರೀಸ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಆಕಾಶಕಾಯಗಳು ಸೂರ್ಯನ ಸುತ್ತ ಸುತ್ತುವ ನಿರ್ದಿಷ್ಟ ಪಥಗಳನ್ನು ಕಕ್ಷೆಗಳೆಂದು ಕರೆಯುತ್ತೇವೆ. ಸೊ ಆಲ್ರೆಡಿ ನಾನು ಹೇಳ್ದಾಗೆ ಒಂದು ಸೂರ್ಯನ ಒಂದು ಬೇಸ್ ಸೆಂಟರ್ ಮಾಡಿಕೊಂಡು ಅದು ಸುತ್ತ ಏನು ಸುತ್ತುತ್ತೋ ಈ ಒಂದು ಗ್ರಹಗಳಾಗಿರ್ಬೋದು, ಉಪಗ್ರಹಗಳಾಗಿರ್ಬೋದು, ಅಥವಾ ಈ ಒಂದು ಕ್ಷುದ್ರ ಗ್ರಹಗಳಾಗಿರ್ಬೋದು, it means ಅದು ಸುತ್ತಕ್ಕಂಥ ಒಂದು ಪಥ ಏನಿರುತ್ತೋ ಅದನ್ನು ಕಕ್ಷೆ, ಆರ್ಬಿಟ್ ಅಂತ ಕರಿತೀವಿ. ಆ್ಯಂಡ್ ನೆಕ್ಸ್ಟ್ ಬಂದು ಧೂಮಕೇತುಗಳು. ಧೂಮಕೇತುಗಳು ಅಂದರೆ ಏನು? ಸೊ ನೋಡಿ, ಧೂಮಕೇತುಗಳು ಹಿಮಮಯ ಆಕಾಶಕಾಯಗಳಾಗಿದ್ದು ಅವು ಅನಿಲ ಅಥವಾ ಧೂಳಿನ ಕಣಗಳನ್ನು ಬಿಡುಗಡೆ ಮಾಡುತ್ತವೆ. ಅವು ಸೂರ್ಯನನ್ನು ಸುತ್ತುತ್ತವೆ. ಸೊ ಸೂರ್ಯನನ್ನು ಸುತ್ಕೊಂಡು ಬರುತ್ತೆ, ಓಕೆ. ಬಟ್ ಧೂಮಕೇತುಗಳು ಸೂರ್ಯನ ಹತ್ತಿರ ಬಂದಾಗ ಅನಿಲ ಮತ್ತು ಧೂಳಿನಿಂದ ಕೂಡಿದಂಥ ಉದ್ದ ಬಾಲಗಳನ್ನು ಪಡೆಯುತ್ತವೆ. ಅಂದರೆ ಈ ಸೂರ್ಯನ ಸುತ್ತ ಸುತ್ತಬೇಕಾದ್ರೆ ಏನಾಗುತ್ತೆ, ಆ ಒಂದು ಸೂರ್ಯನಿಂದ ಪಡ್ಕೊಳ್ತಕ್ಕಂಥದ್ದಾಗಿರುತ್ತೆ. ಧೂಮಕೇತುಗಳು ಏನನ್ನ ಅನಿಲ ಮತ್ತು ಧೂಳಿನದ ಕೂಡಿದಂಥ ಒಂದು ಬಾಲವನ್ನು ಕ್ರಿಯೇಟ್ ಮಾಡ್ಕೊಳ್ತಾ ಹೋಗುತ್ತೆ. ಕ್ರಿಯೇಟ್ ಮಾಡ್ಕೊಂಡು ಏನಾಗುತ್ತೆ ಅಂದರೆ ನೋಡಿ, ಇಲ್ಲಿ ಕ್ರಿಯೇಟ್ ಮಾಡಿಕೊಂಡು ಆಕಾಶಕಾಯಗಳಿದ್ದು ಅವು ಅನಿಲ ಅಥವಾ ಧೂಳಿನ ಕಣಗಳನ್ನು ಬಿಡುಗಡೆ ಮಾಡುತ್ತೆ. ಬಿಡುಗಡೆ ಮಾಡಬೇಕಂತಂದರೆ ಅದು ಎಲ್ಲಿಂದ ಪಡ್ಕೊಳ್ಳುತ್ತೆ? ಸೂರ್ಯನಿಂದ ಪಡ್ಕೊಳ್ತಕ್ಕಂಥದ್ದು. ಸೂರ್ಯನಿಂದ ಪಡ್ಕೊಂಡು ಅದೊಂದು ಉದ್ದ ಬಾಲವನ್ನು ಪಡ್ಕೊಂಡು ಅದನ್ನು ಆಕಾಶಕಾಯವಾಗಿ ಈ ಒಂದು ಆಕಾಶದಲ್ಲಿ ಬಿಡ್ತಕ್ಕಂಥದ್ದಾಗಿರುತ್ತೆ ಸೌರವ್ಯೂಹದಲ್ಲಿ. ಆ್ಯಂಡ್ ಇವುಗಳನ್ನು ರಾತ್ರಿಯ ವೇಳೆಯಲ್ಲಿ ನಾವು ನೋಡಬಹುದು. 76 ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುವ ಹ್ಯಾಲಿ ಧೂಮಕೇತುವಿನಂತಹ ಕೆಲವು ಧೂಮಕೇತುಗಳು ನಿಗದಿತವಾಗಿ ಕಾಣಿಸಿಕೊಳ್ಳುತ್ತವೆ. ಈ ಹಿಂದೆ 1986ರಲ್ಲಿ ಹ್ಯಾಲಿ ಧೂಮಕೇತು ಕಾಣಿಸಿಕೊಂಡಿತು. ಅಂದರೆ 76 ವರ್ಷಕ್ಕೆ ಒಂದು ಸಾರಿ ಈ ಒಂದು ಹ್ಯಾಲಿ ಧೂಮಕೇತು ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಸೊ ಲಾಸ್ಟ್ ಒಂದು ಅಂತ ಹೇಳಿದ್ರೆ 1986ರಲ್ಲಿ ಕಾಣಿಸ್ಕೊಂಡಿತ್ತು. ಈಗ ನೆಕ್ಸ್ಟ್ 76 ವರ್ಷ ಅಂತ ಹೇಳಿದ್ರೆ ಬಿಟ್ಟು ನಮಗೆ ಕಾಣಿಸ್ಕೊಳ್ಬೇಕಂತ ಹೇಳಿದ್ರೆ ಸೊ ಅಲ್ಲಿಗೆ 6 6 12ಕ್ಕೆ 2 ದಶಕ 1 ಬರುತ್ತೆ. ಓಕೆ, ಸೊ 8 8 16, ಸೊ 0 2 ಅಂದರೆ 2062ಕ್ಕೆ ಮತ್ತೆ ಕಾಣಿಸ್ಕೊಳ್ತಕ್ಕಂಥ ಒಂದು ಚಾನ್ಸಸ್ ಇದೆ, 2062. And next is comets. Okay, a comet is an icy body that gives out gas or dust. They revolve around the sun. They can be seen in the night. ಅಂದರೆ ಆಲ್ರೆಡಿ ಕನ್ನಡನ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ನೀವು ಹಾಗೆ ನೋಡ್ಕೊಳ್ತಾ ಹೋಗಿ. When they come close to the earth, when they come close to the sun, they produce a long tail which is made up of gas and dust. Dust ಮತ್ತು ಗ್ಯಾಸಿಂದ ಮಾಡಿರ್ತಕ್ಕಂಥ ಒಂದು ಲಾಂಗ್ ಟೈಲ್ ಬಾಲವನ್ನು ಇಟ್ಕೊಂಡಿರ್ತಕ್ಕಂಥದ್ದು. And next some comets appear at regular intervals. Halley's comet appears once in 76 years. The last time it appeared was in 1986. When will it appear again ಅಂತ ಕೊಟ್ಟಿದ್ದಾರೆ. So same Kannada already explain ಕೊಟ್ಟಿದ್ದೀನಿ ನಾನು. ಸೊ ಕನ್ನಡ ನಿಮ್ಗೆ ಅಷ್ಟು ಪದಗಳು ಸ್ಪೆಸಿಫಿಕ್ ಆಗಿ ನಿಮಗೆ ಐಡೆಂಟಿಫಿಕೇಷನ್ ಸಿಗಲಿಲ್ಲ ಅಂದಾಗ ನೀವು ಇಂಗ್ಲೀಷ್ನ ಕನ್ನಡಕ್ಕೂ ಮ್ಯಾಚ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಓಕೆ, ಆ್ಯಂಡ್ ನೆಕ್ಸ್ಟು ಭೂಮಿಯ ಉಪಗ್ರಹ ಚಂದ್ರ, ಹೌದಲ್ವಾ? ಸೊ ಭೂಮಿಯ ಏಕೈಕ ಉಪಗ್ರಹ ಅಂತ ಹೇಳಿದ್ರೆ ಅದೊಂದು ಚಂದ್ರ, ಭೂಮಿಗೆ ಇರ್ತಕ್ಕಂಥ ಒಂದು ಸ್ಯಾಟಲೈಟ್ ಅಂತ ಹೇಳ್ತೀವಿ. The earth satellite is the moon. The ಮೂನೇ ಬರಬೇಕು, ಯಾಕೆ ಹೇಳಿ? ಮೂನ್ ಅಂತಕ್ಕಂಥದ್ದು ಸಿಂಗಲ್ ಒಂದೇ ಇರೋದು. ಸೊ the ಅಂತಕ್ಕಂಥ ನಾವು ಯೂಸ್ ಮಾಡಿ ಸ್ಪೆಸಿಫಿಕ್ ಆಗಿ ಮೂನ್ ಯೂಸ್ ಮಾಡ್ತೀವಿ ಆ್ಯಂಡ್ ಸನ್ಗೂ ಸಹ ಯೂಸ್ ಮಾಡ್ತೀವಿ. The sun, the Moon ಅಂತಕ್ಕಂಥದ್ದು, ಹೌದಲ್ವಾ? ಸೊ ಅರ್ತ್ನ ಒಂದು ಸ್ಯಾಟಲೈಟ್ ಯಾವುದು ಅಂತ ಹೇಳಿದ್ರೆ ಚಂದ್ರ. ಓಕೆ, ಸೊ ಗ್ರಹದ ಸುತ್ತ ಸುತ್ತು ಹಾಕುವ ಆಕಾಶಕಾಯವೇ ಉಪಗ್ರಹ. ಚಂದ್ರ ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹವಾಗಿದೆ. ಇದು ಭೂಮಿಯ ಸುತ್ತ ಸುತ್ತುತ್ತದೆ. ಚಂದ್ರನಿಗೆ ಸ್ವಂತ ಬೆಳಕಿಲ್ಲ, ಆದರೆ ರಾತ್ರಿ ವೇಳೆ ಸೂರ್ಯನ ಬೆಳಕನ್ನು ಪಡೆದು ಅದನ್ನು ಪ್ರತಿಫಲಿಸಿದಾಗ ಚಂದ್ರ ಗೋಚರಿಸುತ್ತದೆ. ಸೊ ಆಲ್ರೆಡಿ ಲಾಸ್ಟ್ ಕ್ಲಾಸನ್ನು ಹೇಳಿದ್ದೀನಿ ಸ್ನೇಹಿತರೆ, ಚಂದ್ರನಿಗೆ ಸ್ವಂತ ಬೆಳಕಂತಕ್ಕಂಥದ್ದಿಲ್ಲ, ಸೂರ್ಯನ ಏನು ಬೆಳಕಿರುತ್ತೋ ಅದನ್ನು ತಗೊಂಡು ಅದನ್ನು ಈ ಒಂದು ಚಂದ್ರ ಪ್ರತಿಫಲಿಸ್ತಕ್ಕಂಥದ್ದು ಬಿಡ್ತಕ್ಕಂಥದ್ದು ನೈಟ್ ಆಗಿರುತ್ತೆ. ಸೊ ಭೂಮಿಯ ಒಂದು ಏಕೈಕ ನೈಸರ್ಗಿಕ ಉಪಗ್ರಹ ಅಂತ ಹೇಳೋದೊಂದು ಚಂದ್ರ ಆಗಿರುತ್ತೆ. A celestial body revolving around the planet is called a satellite. The moon is the only natural satellite of the earth. It revolves around the earth. ಅಂದರೆ ಸೊ ಈ ಒಂದು ಏನು ಭೂಮಿ ಇರುತ್ತೋ, ಸೊ ಭೂಮಿಯ ಸುತ್ತ ರಿವಾಲ್ವ್ ಅರೌಂಡ್ಸ್ ಅಂತ ಕೂಡ, ರಿವಾಲ್ವ್ಸ್ ಅರೌಂಡ್ ಅಂದರೆ ಸುತ್ತುತ್ತಾ ಇರುತ್ತೆ. ಯಾವುದ್ರ ಸುತ್ತ? ಭೂಮಿಯ ಸುತ್ತ. It does not have light of its own. ಅದು ಸ್ವಂತ ಒಂದು ಬೆಳಕನ್ನು, ಲೈಟನ್ನು ಹೊಂದಿಲ್ಲ. It reflects the light from the sun during the night. ಅಂದರೆ ಸನ್ನಿಂದ ಪಡ್ಕೊಂಡಿರ್ತಕ್ಕಂಥ ಒಂದು ಲೈಟ್ನ ಏನು ಮಾಡುತ್ತೆ? ನೈಟ್ ಅದು ರಿಫ್ಲೆಕ್ಟ್ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟು ಚಂದ್ರನ ಚಲನೆಗಳು ಎರಡು ರೀತಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಸೊ ಚಲನೆ ಎಲ್ಲ ನಾವು ಎರಡು ರೀತಿ ನೋಡಿದ್ವಿ. ಸೊ ಭೂಮಿಲಿ ನೋಡಿದ್ವಿ, ಯಾವುದು? ಅಕ್ಷಭ್ರಮಣ ಮತ್ತು ಪರಿಭ್ರಮಣ ಅಂತ. ಅಕ್ಷಭ್ರಮಣ ಅಂತಂದರೆ ತನ್ನ ಮೇಲೆ ತಾನೇ ಸುತ್ಕೊಳ್ತಕ್ಕಂಥದ್ದು, ಹೌದಾ? ತನ್ನ ತಾನು ಸುತ್ಕೊಳ್ತಕ್ಕಂಥದ್ದು ಅಕ್ಷಭ್ರಮಣ. ಪರಿಭ್ರಮಣ ಅಂದರೆ ಸೂರ್ಯನ ಕೇಂದ್ರವಾಗಿಟ್ಕೊಂಡು ಸೂರ್ಯನ ಸುತ್ತ ಸುತ್ತತಕ್ಕಂಥದ್ದು ನಾವು ಪರಿಭ್ರಮಣ ಅಂತ ಕರಿತೀವಿ. ಸೊ ಚಂದ್ರನಿಗೂ ಸಹ ಎರಡು ವಿಧದ ಚಲನೆಗಳಿವೆ. ಒಂದು ತನ್ನ ಅಕ್ಷದಲ್ಲಿ ಸುತ್ತಕ್ಕಂಥದ್ದು ಅಕ್ಷಭ್ರಮಣ, ಮತ್ತೊಂದು ತನ್ನ ಪಥದಲ್ಲಿ ಭೂಮಿಯ ಸುತ್ತ ಸುತ್ತುವ ಪರಿಭ್ರಮಣ. ಸೊ ನೋಡಿ ಸ್ನೇಹಿತರೆ, ನಾವು ನೋಡಿದ ಹಾಗೆ ಸೂರ್ಯ ಮತ್ತು ಚಂದ್ರ ಮತ್ತು ಭೂಮಿನ ಹೋಲಿಸ್ಕೊಳ್ತಾ ಹೋದರೆ, ಈ ಒಂದು ಸೂರ್ಯ ಇದಾನೆ ಇಲ್ಲಿ ಅಂತ ಹೇಳಿದ್ರೆ ಸೂರ್ಯನ ಸುತ್ತ ಭೂಮಿ ಸುತ್ತುತ್ತೆ, ಸೂರ್ಯನ ಸುತ್ತ ಭೂಮಿ, ಇತರ ಗ್ರಹಗಳು ಸುತ್ತ ಹೋಗುತ್ತೆ. ಬಟ್ ಇದು ಭೂಮಿ ಅಂತ ಅಂದ್ಕೊಂಡ್ರೆ ಚಂದ್ರ ಅಂತಕ್ಕಂಥದ್ದು ಭೂಮಿಯ ಸುತ್ತ ಸುತ್ತುತ್ತೆ. ಅರ್ಥ ಮಾಡ್ಕೊಳ್ಳಿ, ಭೂಮಿ ಚಂದ್ರ ಸೂರ್ಯನ ಸುತ್ತ ಸುತ್ತೋದು, ಚಂದ್ರ ಭೂಮಿಯ ಸುತ್ತ ಸುತ್ತೋದು. ಅರ್ಥ ಆಯ್ತಾ? ಸೊ ಇದು ಸನ್ ಸೂರ್ಯ, ಇದು ಅರ್ತ್ ಭೂಮಿ, ಭೂಮಿಯ ಸುತ್ತ ಮೂನ್ ಸುತ್ತುತ್ತೆ. Yes, the moon has two movements. One is rotation on its axis, ತನ್ನ ತಾನೇ ಸುತ್ತಕೊಳ್ತಕ್ಕಂಥದ್ದು, and other is revolution around the earth, earth ಸುತ್ತ ಸುತ್ತಕ್ಕಂಥದ್ದು. ಎಸ್, ಚಂದ್ರನ ಅಕ್ಷಭ್ರಮಣಾವಧಿ 27.3 ದಿನಗಳು ಮತ್ತು ಪರಿಭ್ರಮಣಾವಧಿ 29.5 ದಿನಗಳು. ಇದು ಸಹ ವೆರಿ ಇಂಪಾರ್ಟೆಂಟು. ಆಲ್ರೆಡಿ ನಾವು ಏನು ನೋಡಿದ್ವಿ? ಉಪಗ್ರಹಗಳನ್ನ ನೋಡಿದ್ವಿ. ಸೊ 8 ಗ್ರಹಗಳ ಒಂದು ಅಕ್ಷಭ್ರಮಣ ಮತ್ತು ಪರಿಭ್ರಮಣಾವಧಿನ ಲಾಸ್ಟ್ ಕ್ಲಾಸಲ್ಲಿ ನೋಡಿದ್ವಿ. ಚಂದ್ರಂದು ಬಂದು ಚಂದ್ರನ ಒಂದು ಅಕ್ಷಭ್ರಮಣ ಅಂದರೆ ತನ್ನ ಮೇಲೆ ತಾನು ರೊಟೇಷನ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಮಯ ಅಂತ ಹೇಳಿದ್ರೆ 27.3 ದಿನಗಳು. ಮತ್ತು ಪರಿಭ್ರಮಣ ಅಂದರೆ ಈ ಒಂದು ಭೂಮಿ ಏನಿದೆಯೋ ಭೂಮಿಯನ್ನು ಸುತ್ತೋದಕ್ಕೆ ಚಂದ್ರ ತಗೊಳ್ತಕ್ಕಂಥ ಒಂದು ಟೈಮ್ ಅಂತ ಹೇಳಿದ್ರೆ 29.5 ದಿನಗಳಾಗಿರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟು ಚಂದ್ರನು ಪೂರ್ತಿಯಾಗಿ ಕತ್ತಲೆಯಲ್ಲಿ ಇದ್ದಾಗ ಅದನ್ನು ನಾವು ಅಮಾವಾಸ್ಯೆ ಅಂತ ಕರಿತೀವಿ. When the moon is completely dark, we call it new moon. ಅಂದರೆ it means full ಕತ್ತಲೆ ಇರುತ್ತೆ, ಅಂದರೆ ಅದು ಇದೇ ಕಾಣಲ್ಲ, ಚಂದ್ರನೇ ಕಾಣಲ್ಲ. ಸೊ ಪೂರ್ತಿಯಾಗಿ ಬೆಳಕಿದ್ದಾಗ ಅದು ಹುಣ್ಣಿಮೆ ಚಂದ್ರ ಅಂತ ಕಾಣಿಸ್ತೀವಿ. ಅಂದರೆ when we see its bright side totally, we call it full moon. ಅಂದರೆ ಹುಣ್ಣಿಮೆಯಲ್ಲಿ ಏನಾಗುತ್ತೆ, ಫುಲ್ ರೌಂಡು ವೈಟ್ ಕಲರ್ಗೆ ಹೊಳಿತಾ ಇರುತ್ತೆ, ಫುಲ್ ಬೆಳಕಿರುತ್ತೆ, ಹಾಲು ಬೆಳಕು ಅಂತ ಹೇಳ್ತೀವಿ. ಸೊ ಅದನ್ನು ನಾವು ಹುಣ್ಣಿಮೆ, ಫುಲ್ಲು ಚಂದ್ರ ಫುಲ್ಲು ರೌಂಡಾಗಿ ವೈಟ್ ಕಲರಲ್ಲಿ ಕಾಣಿಸ್ತಕ್ಕಂಥದ್ದು ಹುಣ್ಣಿಮೆ. ಆ್ಯಂಡ್ ನೆಕ್ಸ್ಟ್ ಸ್ನೇಹಿತರೆ, ಇಲ್ಲಿ ಇನ್ನೊಂದೇನಂತಂದರೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಎರಡೂ ನ್ಯೂ ಮೂನ್ ಫುಲ್ ಮೂನ್ ಅಂತ ಅರ್ಥ ಆಯ್ತಲ್ವಾ? ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಂದರೆ ಒಂದು ದಿನ ಅಂತ ಹೇಳಿದ್ರೆ ಭೂಮಿ ತನ್ನ ಅಕ್ಷದಲ್ಲಿ ತಾನೇ ಒಂದು ಸುತ್ತು ತಿರುಗಲು ಬೇಕಾಗ್ತಕ್ಕಂಥ ಒಂದು ಅವಧಿಗೆ ನಾವು ಒಂದು ದಿನ ಅಂತ ಕರಿತೀವಿ. ಸೊ 24 ಗಂಟೆ ಅಂತ ಏನಿದೆಯೋ ಭೂಮಿ ತನ್ನನ್ನು ತಾನು ಸುತ್ತಕೊಳ್ತಕ್ಕಂಥದ್ದು ಯಾವ ರೀತಿ ಅಂತ ಹೇಳಿದ್ರೆ ಪಶ್ಚಿಮದಿಂದ ಪೂರ್ವಕ್ಕೆ ಸುತ್ತುತ್ತೆ. ಅದನ್ನೇ ಹೇಳಿದ್ದೀನಿ ನಾನು. ಭೂಮಿ ಅಂತಕ್ಕಂಥದ್ದು ಪಶ್ಚಿಮದಿಂದ ಪೂರ್ವಕ್ಕೆ ಸುತ್ತತಕ್ಕಂಥದ್ದು, ತನ್ನ ಅಕ್ಷವನ್ನು ತಾನು ಒಂದು ಸುತ್ತು ಸುತ್ತೋದಕ್ಕೆ 24 ದಿನಗಳ ಸಾರಿ 24 ಗಂಟೆಗಳನ್ನು ತಗೊಳುತ್ತೆ. ಈ ಗಂಟೆ ಏನಿದೆಯೋ ಒಂದು ದಿನ ಅಂತ ಹೇಳ್ತೀವಿ. ಓಕೆ, ಆ್ಯಂಡ್ ಒಂದು ವರ್ಷ ಅಂದರೆ ಏನು? ಭೂಮಿ ಒಂದು ಸೂರ್ಯನ ಸುತ್ತಕ್ಕಂಥದ್ದು. ಭೂಮಿ ಸೂರ್ಯನ ಸುತ್ತೋದಕ್ಕೆ ತಗೊಳ್ತಕ್ಕಂಥದ್ದು ಒಂದು ಏನು ಟೈಮ್ ಇದೆಯೋ ಅದನ್ನು ನಾವು 365 1/4 ದಿನಗಳು ಸಾರಿ ಗಂಟೆ ಅಂತ ತಗೊಳ್ತೀವಿ ಅಲ್ವಾ. 365 ದಿನ 1/4 ದಿನ ಅಂದರೆ 6 ಗಂಟೆ ಅಂತ ಬರುತ್ತೆ. 365.6 ಗಂಟೆ. ಓಕೆ, 365 ದಿನ 6 ಗಂಟೆ ಅಂತ ಬರುತ್ತೆ. ಸೊ ಅಷ್ಟು ಈ ಒಂದು ಸೂರ್ಯನ ಸುತ್ತೋದಕ್ಕೆ ತಗೊಳ್ತಕ್ಕಂಥ ಒಂದು ಟೈಮ್ ಆಗಿರುತ್ತೆ. ಸೊ ಆ ಒಂದು ಟೈಮ್ ಏನಿರುತ್ತೋ ಆ ಒಂದು ಟೈಮನ್ನು ನಾವು ಒಂದು ವರ್ಷ ಅಂತ ಕರಿತೀವಿ. ಆ್ಯಂಡ್ ಒಂದು ತಿಂಗಳು, ಮಾಸ ಅಂದರೆ ಏನು? ಒಂದು ತಿಂಗಳು ನಾವು ಹೇಳ್ತೀವಿ ಈಗ 30 ಬರುತ್ತೆ, 31 ಬರುತ್ತೆ, ಆ್ಯಂಡ್ 28 ಅಥವಾ 29 ಈ ಒಂದು ಫೆಬ್ರವರಿಲಿ ಬರುತ್ತೆ, ಹೌದಲ್ವಾ? ಸೊ ಇದು ಯಾವ ರೀತಿ ಲೆಕ್ಕ ಹಾಕೊಳ್ತಾರೆ ಅಂತ ಹೇಳಿದ್ರೆ ಸ್ನೇಹಿತರೆ, ಚಂದ್ರನು ಭೂಮಿಯ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು ಬೇಕಾಗ್ತಕ್ಕಂಥ ಒಂದು ಅವಧಿಗೆ ನಾವು ಒಂದು ಮಾಸ ಅಂತ ಕರಿತೀವಿ. ನೋಡಿ ಇಲ್ಲಿದೆ, ನಾನು ಹೇಳಿದೆ ಅಲ್ವಾ, ನೋಡಿ ಇಲ್ಲಿ its revolution around the earth takes 29.5 days. ಭೂಮಿಯ ಸುತ್ತ ಚಂದ್ರ ಸುತ್ತೋದಕ್ಕೆ ಏನು ಅವಧಿಯನ್ನು ತಗೊಳುತ್ತೋ ಅದನ್ನು ನಾವು ತಿಂಗಳು ಅಥವಾ ಮಾಸ ಅಂತ ಕರಿತೀವಿ. ಭೂಮಿ ತನ್ನನ್ನು ತಾನು ಸುತ್ತೋದಕ್ಕೆ ತಗೊಳ್ತಕ್ಕಂಥ ಟೈಮು ದಿನ. ಭೂಮಿ ಸೂರ್ಯನ ಸುತ್ತ ಸುತ್ತೋದಕ್ಕೆ ತಗೊಳ್ತಕ್ಕಂಥ ಒಂದು ದಿನವನ್ನು ವರ್ಷ ಅಂತ ಕರಿತೀವಿ. ಚಂದ್ರ ಭೂಮಿಯನ್ನು ಸುತ್ತೋದಕ್ಕೆ ತಗೊಳ್ತಕ್ಕಂಥ ಟೈಮನ್ನು ನಾವು ತಿಂಗಳು ಅಥವಾ ಮಾಸ ಅಂತ ಕರಿತೀವಿ. 29.5 ದಿನಗಳು, ಸಾರಿ ಎಸ್ 29.5 ಅಂತ ಹೇಳಿದ್ವಿ. ಸೊ ಅಷ್ಟು ದಿನಗಳು ಬೇಕಾಗುತ್ತೆ ಚಂದ್ರ ಭೂಮಿಯನ್ನು ಸುತ್ತೋದಕ್ಕೆ. ನೆಕ್ಸ್ಟ್ ಬಂದು ಎಸ್ ಅದನ್ನೇ one day the duration taken by the earth to complete one rotation on its axis is called as day. Okay, so earth ತನ್ನನ್ನು ತಾನು ರೆವಲ್ಯೂಷನ್ ರೊಟೇಷನ್ ತಿರುಗಿಸ್ಕೊಳ್ಳೋದಕ್ಕೆ ಒಂದು ದಿನ ಬೇಕು. 1 ಇಯರ್ ಅಂತ ಹೇಳಿದ್ರೆ earth rotates on its axis the duration taken by it to complete one revolution around the sun. ಅಂದರೆ ಸನ್ನನ್ನು ಕಂಪ್ಲೀಟಾಗಿ ಒಂದು ರೌಂಡು ರೆವಲ್ಯೂಷನ್ ಮಾಡೋದಕ್ಕೆ ಎಷ್ಟು ಏನಂತ ಹೇಳ್ತಾರೆ? 1 ಇಯರ್ ಅಂತ ಹೇಳ್ತಾರೆ. 1 ಮಂತ್ ಅಂತ ಹೇಳಿದ್ರೆ ಹರ್ತನ್ನು ಈ ಒಂದು ಮೂನ್ ಏನಿದೆಯೋ ಅದು ಕಂಪ್ಲೀಟಾಗಿ ಹರ್ತನ ಒಂದು ರೌಂಡು ರೆವಲ್ಯೂಷನ್ ಮಾಡೋದಕ್ಕೆ ಏನಂತ ಹೇಳ್ತಾರೆ ಅಂದರೆ ಅದು ಮಾಸ, ತಿಂಗಳು, ಮಂತ್ ಅಥವಾ yes around the earth is called 1 month. ಇಲ್ಲಿ ಮಾಸ ಬರಲ್ಲ, ಮಂತ್ ಅಷ್ಟೆ. ಹೇ ಸಣ್ಣ ಸ್ನೇಹಿತರೆ, ಮತ್ತೊಂದು ಏನಂತ ಹೇಳಿದ್ರೆ ಯಾವ ಗ್ರಹ ಯಾವಾಗ ಕಾಣುವುದು ಅಂತಕ್ಕಂಥದ್ದು. ಶುಕ್ರ ಗ್ರಹ ಅಂತಕ್ಕಂಥದ್ದು ನೋಡಿದಾಗ ಶುಕ್ರ ಮತ್ತು ಮಂಗಳ ಗ್ರಹ ಕಾಣಿಸುತ್ತೆ ಅಂತ ಹೇಳ್ತೀವಿ. ಬೆಳ್ಳಿ ಚುಕ್ಕಿ ಮುಂಜಾನೆ ಗ್ರಹ ಅಂತ ಹೇಳ್ತೀವಿ. ಬಟ್ ಈ ಒಂದು ಶುಕ್ರ ಗ್ರಹ ಅಂತಕ್ಕಂಥದ್ದು ಮುಂಜಾನೆ ಯಾವಾಗ ಕಾಣುತ್ತೆ ಅಂದರೆ ಏಪ್ರಿಲ್ನಿಂದ ಜೂನ್ವರೆಗೆ ಬೆಳಗಿನ ಜಾವ ಕಾಣುತ್ತೆ. ಸೊ ಅಷ್ಟೇ, ಬೇರೆ ಟೈಮಲ್ಲಿ ಕಾಣಲ್ಲ. ಇನ್ನು ಮಂಗಳ ಗ್ರಹ ಏನಾಗುತ್ತೆ, ಜನವರಿಯಿಂದ ಮಾರ್ಚ್ವರೆಗೆ ಬೆಳಿಗ್ಗೆ ಕಾಣುತ್ತೆ, ಮೇಯಿಂದ ಡಿಸೆಂಬರ್ ತನಕ ಸಂಜೆ ಕಾಣುತ್ತಂತೆ.
ಇದು ಸಹ ಕೇಳ್ತಾರೆ. ಇನ್ನು ಗುರುಗ್ರಹ ಬಂದು ಜುಪಿಟರ್ ಅಂತ ಏನು ಹೇಳ್ತೀವೋ ಗುರುಗ್ರಹ ಜುಪಿಟರು. ಸೊ ಇದು ಬಂದು ಫೆಬ್ರವರಿಯಿಂದ ಮೇವರೆಗೆ ಮುಂಜಾನೆ, it means morning ಕಾಣಿಸ್ತಕ್ಕಂಥದ್ದು. ಸೆಪ್ಟೆಂಬರಿಂದ ಡಿಸೆಂಬರ್ ಬಂದು ಈವ್ನಿಂಗ್ ಕಾಣಿಸುತ್ತೆ. ಯಾವುದು? ಜುಪಿಟರ್ ಗುರುಗ್ರಹ ಅಂತಕ್ಕಂಥದ್ದು. ಓಕೆ ಸ್ನೇಹಿತರೆ, ಸೊ ಇಂಗ್ಲೀಷಲ್ಲೂ ಇದೆ ನೋಡ್ಕೊಳ್ಳಿ. ವೀನಸ್ ಬಂದು ಏಪ್ರಿಲ್ ಟು ಜೂನ್ ಮಾರ್ನಿಂಗ್ ಕಾಣುತ್ತೆ. ಮಾರ್ಚ್ ಬಂದು January to March morning, May to December evening ಕಾಣುತ್ತೆ. And Jupiter February to May morning, September to December evening. And next ಯಾವ ಗುಂಪಿನಲ್ಲಿ ಯಾರು ಈ ಕೆಳಗಿನ ಪಟ್ಟಿಯಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಸೂರ್ಯ, ಭೂಮಿ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ ಮತ್ತು ಧ್ರುವ ತಾರೆ ಕೊಟ್ಟಿದ್ದಾರೆ. ನಕ್ಷತ್ರ, ಗ್ರಹ, ಉಪಗ್ರಹ. ಓಕೆ, ಸೊ ಇದನ್ನು ನಾನು ಹೋಮ್ವರ್ಕ್ ಕೊಡೋಣ ಅಂತ ಅಂದ್ಕೊಂಡೆ, ಬಟ್ ಹೋಗಲಿ ಹಾಕ್ಬಿಡೋಣ ಆನ್ಸರು. ಸೊ ನಕ್ಷತ್ರ ಬಂದು ಸ್ಟಾರ್ ಅಂತ ಹೇಳ್ತೀವಿ, ಸನ್ ಸೂರ್ಯ ಬಂದು ನಕ್ಷತ್ರ ಬರುತ್ತೆ. ಆ್ಯಂಡ್ ಧ್ರುವ ತಾರೆ ಪೋಲ್ ಸ್ಟಾರ್ ಅಂತಕ್ಕಂಥದ್ದು. ಓಕೆ, ಸೊ ಇದು ಬಂದು ನಕ್ಷತ್ರಕ್ಕೆ ಬರುತ್ತೆ, ಸ್ಟಾರ್ ಬರುತ್ತೆ. ಇನ್ನು ಗ್ರಹ ಅಂತ ಹೇಳಿದಾಗ ಒಟ್ಟು 8 ಗ್ರಹಗಳು ಬರುತ್ತೆ, ಹೌದಲ್ವಾ? ಸೊ ಭೂಮಿ, ಚಂದ್ರ ಏನಿದಾನೋ ಮೂನ್ ಬಂದು ಉಪಗ್ರಹ, ಸ್ಯಾಟಲೈಟ್ ಬರುತ್ತೆ. ಯಾಕಂದರೆ ಉಪಗ್ರಹ ಎಸ್ ಅರ್ತ್ನ ಭೂಮಿಯ ಒಂದು ಏಕೈಕ ನೈಸರ್ಗಿಕ ಉಪಗ್ರಹ ಬಂದು ಚಂದ್ರ, ಹೌದಲ್ವಾ? ಸೊ ಇನ್ನು ಉಳಿದಿರುತ್ತೆ ಭೂಮಿ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ಇದೆಲ್ಲ ಗ್ರಹಗಳಿಗೆ ಬರ್ತಕ್ಕಂಥದ್ದು. ಓಕೆ, ಸೊ ಮೂನಿಲ್ಲ, ಸಣ್ಣ ಮೂನ್ ಬರೋದಿಲ್ಲ, ಮಾರ್ಸ್ ಬರುತ್ತೆ. ಎಸ್, ಇಲ್ಲಿ ಭೂಮಿ ಎಗರಿಸ್ಬಿಟ್ಟವ್ರೆ, ಭೂಮಿ ಇಲ್ಲ. Mars, Mercury, Jupiter, Venus, Saturn. So ಇಷ್ಟು ಬಂದು ಪ್ಲಾನೆಟಲ್ಲಿ ಬರುತ್ತೆ. ಆ್ಯಂಡ್ ನೆಕ್ಸ್ಟು ನಿಮಗಿದು ಗೊತ್ತೇ, ಸೂರ್ಯ ಮತ್ತು ಅದರ ಸುತ್ತಲೂ ಸುತ್ತುವ ಆಕಾಶಕಾಯಗಳ ಸಮೂಹಕ್ಕೆ ಸೌರವ್ಯೂಹ ಎಂದು ಕರೆಯುತ್ತೇವೆ. The sun and other celestial bodies orbiting the sun is called solar system. And next ಸೌರವ್ಯೂಹ already ನೋಡಿದ್ವಿ. ಸೊ ಸ್ನೇಹಿತರೆ ಅಂತ ಹೇಳಿದ್ರೆ ಸೂರ್ಯನ ಒಂದು ಪ್ರಮುಖವಾಗಿ ಇಟ್ಕೊಂಡು ಅದರ ಸುತ್ತಮುತ್ತ ಇರ್ತಕ್ಕಂಥ ಒಂದು ಆಕಾಶಕಾಯಗಳನ್ನು ನಾವೇನಂತೀವಿ, ಆಕಾಶಕಾಯಗಳ ಸಮೂಹ ಅಥವಾ ಗುಂಪನ್ನು ನಾವು ಸೌರವ್ಯೂಹ, ಸೋಲಾರ್ ಸಿಸ್ಟಮ್ ಅಂತ ಕರಿತೀವಿ. ಇನ್ನು ಮಂಗಳ ಗ್ರಹದ ಎರಡು ನೈಸರ್ಗಿಕ ಉಪಗ್ರಹಗಳೆಂದರೆ ಫೋಬೋಸ್ ಮತ್ತು ಡೈಮೋಸ್. ಫೋಬೋಸ್ ಮತ್ತು ಡೈಮೋಸ್ ಬಂದು the two natural satellites of Mars, ಮಂಗಳ ಗ್ರಹದ ಎರಡು ಉಪಗ್ರಹಗಳಾಗಿರುತ್ತೆ. ಇನ್ನು ನಾವು ಆಲ್ರೆಡಿ ನೋಡಿದಾಗೆ ಅರ್ತ್ ಭೂಮಿದು ಬಂದು ಯಾವುದಾಗುತ್ತೆ, ಚಂದ್ರ ಆಗಿರುತ್ತೆ, ಮೂನ್ ಚಂದ್ರ ಅರ್ತ್ಗೆ. ಇನ್ನು ನೆಕ್ಸ್ಟ್ ಏನಿದೆ, ಗುರುಗ್ರಹಕ್ಕೆ 67ಕ್ಕೂ ಹೆಚ್ಚು ನೈಸರ್ಗಿಕ ಉಪಗ್ರಹಗಳು ಮತ್ತು ಶನಿ ಗ್ರಹಕ್ಕೆ 62ಕ್ಕಿಂತಲೂ ಹೆಚ್ಚು ನೈಸರ್ಗಿಕ ಉಪಗ್ರಹಗಳಿವೆ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಬಟ್ ಇದರ ಒಂದು ಮಾಹಿತಿಯನ್ನು ನೋಡೋದಾದರೆ ಸ್ನೇಹಿತರೆ, ಏನಂದರೆ ಶನಿ ಬಂದು 2023ರ ಒಂದು ಅನ್ವಯ ಶನಿ ಬಂದು 146 ಒಂದು ಸ್ಯಾಟಲೈಟ್ಸ್ಗಳಿದ್ದಾವೆ. ಗುರುಗ್ರಹ ಅಂತ ಹೇಳಿದ್ರೆ ಜುಪಿಟರ್ ಬಂದು 67 ಏನು ಕೊಟ್ಟಿದ್ದಾರೋ, ಸೊ ಇದು ಇವಾಗ 95 ಇದೆ. ಸೊ ಅತಿ ಹೆಚ್ಚು ಹೊಂದಿರತಕ್ಕಂಥ ಶನಿ ಅಂತಕ್ಕಂಥದ್ದು ಇತ್ತೀಚಿನ ಒಂದು ಮಾಹಿತಿಯಾಗಿದೆ ಸ್ನೇಹಿತರೆ. ಸೊ ಅದನ್ನು ಕೌಂಟ್ ಮಾಡ್ಕೊಳ್ತಾ ಹೋಗಿ. ಆ್ಯಂಡ್ ಯುರೇನಸ್ ಗ್ರಹಕ್ಕೆ ಕನಿಷ್ಠ 27 ನೈಸರ್ಗಿಕ ಉಪಗ್ರಹಗಳಿದ್ದು, ನೆಪ್ಚೂನ್ಗೆ 14 ನೈಸರ್ಗಿಕ ಉಪಗ್ರಹಗಳು ಇರ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ಇನ್ನು ಇನ್ನೊಂದು ಮೋರ್ ಪಾಯಿಂಟ್ ಏನಂತ ಹೇಳಿದ್ರೆ, ಎಸ್ ಗುರುಗ್ರಹ ನೋಡಿದಲ್ವಾ, ಜುಪಿಟರೆಲ್ಲ ನೋಡ್ತಾ ಹೋದರೆ ಒಂದು ಗ್ಯಾನಿಮೇಡ್ ಅಂತ ಬರುತ್ತೆ. ಗ್ಯಾನಿಮೇಡ್ ಅಂತ ಬರುತ್ತೆ. ಈ ಗ್ಯಾನಿಮೇಡ್ ಅಂತಕ್ಕಂಥದ್ದು ಅತ್ಯಂತ ದೊಡ್ಡ ಒಂದು ಉಪಗ್ರಹ, ಗುರುಗ್ರಹದಲ್ಲಿ ಕಂಡುಬರ್ತಕ್ಕಂಥ ಒಂದು ಉಪಗ್ರಹ ಗ್ಯಾನಿಮೇಡು. ಇದು ಅತ್ಯಂತ ದೊಡ್ಡ ಗ್ರಹ, ಉಪಗ್ರಹಗಳಲ್ಲಿ ದೊಡ್ಡ ಅತ್ಯಂತ ಉಪಗ್ರಹ ಅಂತ ಹೇಳಿದ್ರೆ ಅದು ಗ್ಯಾನಿಮೇಡ್ ಆಗುತ್ತೆ. ಅದಾದ ನಂತರ ಶನಿ ಗ್ರಹಕ್ಕೆ ಬರುತ್ತೆ. ಯಾವುದಂತ ಹೇಳಿದ್ರೆ ಒಂದು ಟೈಟಾನ್ ಅಂತಕ್ಕಂಥದ್ದು ಬರುತ್ತೆ. ಟೈಟಾನ್ ಇದು ಎರಡನೇ ದೊಡ್ಡ ಉಪಗ್ರಹ ಆಗಿರುತ್ತೆ. ಫಸ್ಟ್ ಬಂದು ಗ್ಯಾನಿಮೇಡು, ಎರಡನೇ ಬಂದು ಟೈಟಾನ್, ಅತ್ಯಂತ ದೊಡ್ಡ ಉಪಗ್ರಹಗಳು. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದು ಈ ಒಂದು ಗ್ಯಾನಿಮೇಡ್ ಅಂತಕ್ಕಂಥದ್ದು ಏನಿದೆಯೋ ಇದು ಬುಧ ಗ್ರಹ ಇದೆಯಲ್ವಾ, ಈ ಬುಧ ಗ್ರಹಕ್ಕಿಂತ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಒಂದು ಉಪಗ್ರಹ ಗ್ಯಾನಿಮೇಡ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಸ್ನೇಹಿತರೆ ನೋಡೋದಾದರೆ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ, ಎಸ್ ಯುರೇನಸ್ ಗ್ರಹಕ್ಕೆ ಕನಿಷ್ಠ 27 ನೈಸರ್ಗಿಕ ಉಪಗ್ರಹಗಳಿವೆ ಮತ್ತು ನೆಪ್ಚೂನ್ಗೆ 14 ನೈಸರ್ಗಿಕ ಉಪಗ್ರಹಗಳಿವೆ. ಇದಂತೂ ಈಗ ಕಾನ್ಸ್ಟೆಂಟಾಗಿ ಇದೆ. ಆ್ಯಂಡ್ ನೆಕ್ಸ್ಟ್ ಬುಧ ಮತ್ತು ಶುಕ್ರ ಗ್ರಹಗಳಿಗೆ ಯಾವುದೇ ನೈಸರ್ಗಿಕ ಉಪಗ್ರಹವಿಲ್ಲ. ವೆರಿ ಇಂಪಾರ್ಟೆಂಟ್ ಏನಿದೆಯೋ ಈ ಒಂದು ಪಾಯಿಂಟು. ಒಟ್ಟು ಏನು 8 ಗ್ರಹಗಳಿದಾವೋ ಸೊ ಅದರಲ್ಲಿ ಬುಧ ಮತ್ತು ಶುಕ್ರ, ಮರ್ಕ್ಯುರಿ ಮತ್ತು ವೀನಸ್ ಇವೆರಡಕ್ಕೂ ಸಹ do not have any natural satellites, very important. And ಇದುವರೆಗೆ ತಿಳಿದಂತೆ ಜೀವಿಗಳು ಕಂಡುಬರ್ತಕ್ಕಂಥ ಏಕೈಕ ಗ್ರಹ ಅಂತ ಹೇಳೋದು ಭೂಮಿ, ಅರ್ತ್, ಹೌದಲ್ವಾ? ಸೊ ಮನುಷ್ಯರು ವಾಸ ಮಾಡ್ತಕ್ಕಂಥ ಅಥವಾ ಪ್ರಾಣಿಗಳು ಜೀವಿಗಳು ವಾಸ ಮಾಡ್ತಕ್ಕಂಥ ಒಂದು ಏಕೈಕ ಗ್ರಹ ಅಂತ ಹೇಳಿರೋದು ಭೂಮಿ, ಅರ್ತ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ವಿವಿಧ ಉದ್ದೇಶಗಳಿಗಾಗಿ ಮಾನವರು ನಿರ್ಮಿಸಿದ ಅನೇಕ ಕೃತಕ ಉಪಗ್ರಹಗಳು ಭೂಮಿಯನ್ನು ಸುತ್ತುತ್ತಿವೆ. ಭಾರತ ನಿರ್ಮಿತ ಮೊದಲ ಕೃತಕ ಉಪಗ್ರಹ ಅಂತ ಹೇಳೋದು ಆರ್ಯಭಟ. ವೆರಿ ಇಂಪಾರ್ಟೆಂಟ್ ಈ ಒಂದು ಪಾಯಿಂಟ್ ಸ್ನೇಹಿತರೆ. ಸೊ ಸ್ಯಾಟಲೈಟ್ಸ್ಗಳು ಯಾವ ರೀತಿ ನ್ಯಾಚುರಲ್ ಆಗಿದ್ದಾವೆ ಸೌರವ್ಯೂಹದಲ್ಲಿ, ಅದೇ ರೀತಿ ಈಗ ಮಾನವ ನಿರ್ಮಿತ ಒಂದು ಸ್ಯಾಟಲೈಟ್ಗಳು ಬಂದಿದೆ. ಸೊ ನಿಮ್ಗೆ ಗೊತ್ತಿರಬಹುದು ಏನಂತ ಹೇಳಿದ್ರೆ, ಈ ಒಂದು ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಚಂದ್ರನ ಮೇಲೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದಕ್ಕೆ ಆಗಿರ್ಬೋದು, ಸೊ ಸ್ಯಾಟಲೈಟ್ಗಳನ್ನ ಬಿಡ್ತಾರೆ. ಅಲ್ಲಿನ ಒಂದು ಪಿಕ್ಚರ್ನ ಕ್ಯಾಪ್ಚರ್ ಮಾಡಿ ನಮಗೆ ಕಳಿಸ್ಕೊಡ್ತಕ್ಕಂಥ ಈ ಸ್ಯಾಟಲೈಟ್ಗಳಾಗಿರುತ್ತೆ. ಸೊ ಹಾಗಾಗಿ ಸ್ಯಾಟಲೈಟ್ ಅಂತಕ್ಕಂಥದ್ದು ಮಾನವ ನಿರ್ಮಿತ ಅಥವಾ ಕೃತಕ ಅಂತಲೂ ಹೇಳ್ಬಹುದು ಸ್ನೇಹಿತರೆ. ಸೊ ಭಾರತದ ಮೊಟ್ಟ ಮೊದಲ ಒಂದು ಮಾನವ ನಿರ್ಮಿತ ಅಥವಾ ಮನುಷ್ಯ ಮಾಡಿರ್ತಕ್ಕಂಥ ಒಂದು ಕೃತಕ ಉಪಗ್ರಹ ಅಂತ ಹೇಳೋದು ಆರ್ಯಭಟ ಆಗಿರುತ್ತೆ.
Man made satellite of India. And next, ಚಂದ್ರನ ಮೇಲೆ ಮೊದಲು ಕಾಲಿಟ್ಟವರು ನೀಲ್ ಆರ್ಮ್ಸ್ಟ್ರಾಂಗ್ ಅಂತಕ್ಕಂಥದ್ದಾಗುತ್ತೆ. ಆ್ಯಂಡ್ ಲೈಕಾ ಅಂತಕ್ಕಂಥ ಒಂದು ನಾಯಿನೂ ಸಹ ಹತ್ತಿರುತ್ತೆ. ನೀಲ್ ಆರ್ಮ್ಸ್ಟ್ರಾಂಗ್ ಬಂದು ಮನುಷ್ಯ, ಪ್ರಾಣಿ ಬಂದು ನಾಯಿ ಲೈಕಾ, ವೆರಿ ಇಂಪಾರ್ಟೆಂಟ್, ಲೈಕಾ ಅಂತಕ್ಕಂಥ ಒಂದು ನಾಯಿ. ಆ್ಯಂಡ್ ನೆಕ್ಸ್ಟ್ ಗುರು, ಶನಿ, ಯುರೇನಸ್ ಮತ್ತು ನೆಪ್ಚೂನ್ಗಳ ಅನಿಲ ದೈತ್ಯ ಗ್ರಹಗಳು ಎನ್ನುತ್ತಾರೆ. ಗುರು, ಶನಿ, ಯುರೇನಸ್ ಮತ್ತು ನೆಪ್ಚೂನ್ಗಳನ್ನು ಅನಿಲ ದೈತ್ಯಗಳು, ಗ್ಯಾಸ್ ಗೈಂಟ್ ಪ್ಲಾನೆಟ್ಸ್ ಅಂತ ಕರೀತಾರೆ. ಯಾಕೆ ಕರೀತಾರೆ ಈ ನಾಲ್ಕು ಗ್ರಹಗಳನ್ನೇ ದೈತ್ಯ ಗ್ರಹಗಳು ಅಥವಾ ಅನಿಲ ದೈತ್ಯ ಗ್ರಹಗಳಂತ ಯಾಕೆ ಕರೀತಾರೆ ಅನ್ನೋದ್ರ ಸ್ನೇಹಿತರೆ ನೋಡಿ, ಇಲ್ಲಿ ಗುರು ಮತ್ತು ಶನಿ ಏನಿದೆಯೋ, ಗುರು ಆ್ಯಂಡ್ ಶನಿ, ಜುಪಿಟರ್ ಮತ್ತು ಸ್ಯಾಟರ್ನ್ ಅಂತಕ್ಕಂಥದ್ದು ಏನಿದೆಯೋ ಇದನ್ನು ನಾವೇನಂತ ಕರಿತೀವಿ? ಅನಿಲ ದೈತ್ಯರು ಅಂತ ಕರಿತೀವಿ. ಅನಿಲ ದೈತ್ಯರು ಅಥವಾ ಗ್ಯಾಸ್ ಗೈಂಟ್ ಪ್ಲಾನೆಟ್ಸ್ ಅಂತ. Because ಏನಕ್ಕೆ ಅಂತ ಹೇಳಿದ್ರೆ ಈ ಒಂದು ಜುಪಿಟರ್ ಮತ್ತು ಸ್ಯಾಟರ್ನ್ ಏನಿದೆಯೋ ಇದು ಹೈಡ್ರೋಜನ್ ಪ್ಲಸ್ ಹೀಲಿಯಂ ಇವೆರಡರಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದಾಗಿದೆ. ಹಾಗಾಗಿ ಅದನ್ನು ಗ್ಯಾಸ್ ಗೈಂಟ್ ಪ್ಲಾನೆಟ್ಸ್ ಅಂತ ಕರಿತೀವಿ. ಇನ್ನು ಉಳಿದಂತೆ ಯುರೇನಸ್ ಮತ್ತು ನೆಪ್ಚೂನ್ ಏನಿದೆಯೋ, ಯುರೇನಸ್ ಮತ್ತು ನೆಪ್ಚೂನ್ ಇದನ್ನು ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಐಸ್ ದೈತ್ಯರು ಅಂತ ಕರಿತೀವಿ. ಐಸ್ ದೈತ್ಯ ಗ್ರಹಗಳು. ಯಾಕೆ? Because ಏನಕ್ಕೆ ಅಂತ ಹೇಳಿದ್ರೆ ಈ ಒಂದು ಯುರೇನಸ್ ಮತ್ತು ನೆಪ್ಚೂನ್ ಇವೆರಡು ಏನಿಂದ ಮಾಡಲ್ಪಟ್ಟಿವೆ ಅಂತ ಹೇಳಿದ್ರೆ ನೀರು, water plus ammonia plus methane. Okay, so ನೀರು, ಅಮೋನಿಯಾ, ಮೀಥೇನನ್ನು ಒಳಗೊಂಡಿರ್ತಕ್ಕಂಥದ್ದು ಯುರೇನಸ್ ಮತ್ತು ನೆಪ್ಚೂನ್ಗಳು. ಸೊ ಹಾಗಾಗಿ ಆ ಎರಡು ಗ್ರಹಗಳನ್ನು ಐಸ್ ದೈತ್ಯ ಗ್ರಹಗಳು ಅಂತ ಕರೀತಾರೆ. Okay, so ice giant planets ಅಂತಕ್ಕಂಥದ್ದು. ಸೊ ಇಷ್ಟು ಬಂದು ಸ್ನೇಹಿತರೆ ಎರಡನೇ ಒಂದು ಪಾರ್ಟನ್ನು ನೋಡ್ತಾ ಹೋದಾಗೆ ಇಷ್ಟು ಕಂಪ್ಲೀಟ್ ಆಗುತ್ತೆ. ಓಕೆ, ಸೊ ಇದೆಲ್ಲ ಬಂದು ಬಾನಂಗಳ ಅಥವಾ ಸೌರವ್ಯೂಹಕ್ಕೆ ಸಂಬಂಧಪಟ್ಟಂಥ ಚಾಪ್ಟರ್ಸು. ಸೊ ಇದು ನಿಮಗೆ ಯೂಸ್ ಆಗ್ತಕ್ಕಂಥ ಒಂದು ಕಂಟೆಂಟ್ ಸ್ನೇಹಿತರೆ. ಸೊ TET ಆಗಿರ್ಬೋದು, CET ಆದರೂ ಆಗಿರಬಹುದು, ಎರಡಕ್ಕೂ ಸಹ ಯೂಸ್ ಆಗ್ತಕ್ಕಂಥ ಒಂದು ಕಂಟೆಂಟ್ ಇದಾಗಿರುತ್ತೆ ಸ್ನೇಹಿತರೆ. ಸೊ ಇಲ್ಲಿಗೆ ಈ ಒಂದು ಚಾಪ್ಟರ್ ಕಂಪ್ಲೀಟ್ ಆಗ್ತಾ ಹೋಗ್ತಿದೆ. ಸೊ ಯಾರಿಗೆಲ್ಲ ಏನೇ ಇನ್ಫಾರ್ಮೇಷನ್ ಅಥವಾ ಏನೇ ಅನಿಸಿಕೆ ಇದ್ರೂ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, thank you for watching.